ಪಿನಾಕಧರ ಹರ ಸುಂದರತರ ಪಿನಾಕಧರ ಹರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಧರೆಗೆ ದಕ್ಷಿಣ ಕಾವೇರಿ ತೀರ ಕುಂಭಪುರವಾಸನು ನೀನೇ. ಕೊರಳಳು ರುದ್ರಾಕ್ಷಿ ಧರಿಸಿದ ಪರಮ ಪರಮ ವೈಷ್ಣವನು ನೀನೇ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಬೇಕು ಅನ್ನೋದಕ್ಕಾಗಿ ಪದಗ್ರಹಣ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ. ಇದ್ರಲ್ಲಿ ಬಂದು ನಾವು ಯಾರು ಈ ನಮ್ಮ ಮಹಿಳಾ ಘಟಕಕ್ಕೆ ಯಾರು ಅಧ್ಯಕ್ಷರು, ಯಾರು ಉಪಾಧ್ಯಕ್ಷರು, ಯಾರು ಕಾರ್ಯದರ್ಶಿ, ಈ ತರ ಒಂದು ಇಪ್ಪತ್ತೊಂದು ಜನಗಳ ಮಹಿಳಾ ಕಮಿಟಿನ ಒಂದನ್ನ ಇವತ್ತು ನಾವು ರಚನೆ ಮಾಡಿದ್ದೀವಿ. ಅದೇ ರೀತಿ ಪುರುಷರ ಸಹ ಒಂದು ಕಮಿಟಿನ ಈಗ ಮಾಡ್ತಾ ಇದೀವಿ. ಈಗ ನಮ್ಮ ಕಾರ್ಯಕ್ರಮದಲ್ಲಿ ಈ ಉದ್ಘಾಟನೆ, ಅತಿಥಿಗಳ ಭಾಷಣ ಇದೆಲ್ಲ ಆದ ನಂತರ ನಮ್ಮ ಮಹಿಳೆಯರಿಗೆ ಯಾರ್ಯಾರಿಗೆ ಯಾವ್ಯಾವ ಜವಾಬ್ದಾರಿ, ಯಾರ್ಯಾರು ಯಾವ್ಯಾವ ಜವಾಬ್ದಾರಿ ನಿರ್ವಹಿಸಬೇಕು ಅನ್ನೋದನ್ನ ನಾವಿಲ್ಲಿ ಪ್ರಕಟ ಮಾಡ್ತೀವಿ. ಮತ್ತೆ ಅದೇ ರೀತಿ ಇಲ್ಲಿ ಬಂದಿರುವಂತ ಎಲ್ಲರೂ ಈ ನಮ್ಮ ಸಮರ್ಪಣಾ ಸಮಿತಿಯಲ್ಲಿ ಪ್ರತಿಯೊಬ್ಬರು ಸೇರ್ಬೇಕು. ನಮ್ಮ ಸಮರ್ಪಣಾ ಸಮಿತಿ ಜೊತೆ ನೀವು ಸಹ ಈ ಒಂದು ಸೇವೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ನಿಷ್ಕಾಮ ಕರ್ಮಫಲದ ಸಂಕೇತವಾಗಿದೆ ಅಂತ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಂತಹ ಜಯಪ್ರಕಾಶ್ ಗುರೂಜಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಕಾವ್ಯ ಆದರ್ಶ್ ಅವರಿಂದ ದೇಶಭಕ್ತಿ ಗೀತೆ.
ಬಹಳ ಒಂದು ಶಕ್ತಿಯುತವಾದಂಥ ಒಂದು ಕೆಲಸ. ಮಹಿಳೆಯರು ಮುಂದೆ ಇದ್ದರೆ ಆಟೋಮೆಟಿಕ್ಕಾಗಿ ಎಲ್ಲ ಕೆಲಸನೂ ತುಂಬ ಜೋರಾಗಿ ನಡೆಯುತ್ತೆ. ಅದೇ ರೀತಿ ಸಮರ್ಪಣಾ ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ಮಹಿಳೆಯರ ಒಂದು ಪದಾಧಿಕಾರಿಗಳ ಘಟನಾ ಘಟಕದ ಪದಾಧಿಕಾರಿಗಳ ಒಂದು ಇದು ನಡೀತಾ ಇರೋದು ತುಂಬ ಸಂತೋಷದ ವಿಷಯ. ಅದೇ ರೀತಿ ನಮ್ಮ ಸಮರ್ಪಣಾ ಸಮಿತಿಯ ವತಿಯಿಂದ ಈ ಭವಾನಿ ಶಂಕರ ದೇವಸ್ಥಾನದಲ್ಲಿ ಎರಡನೇ ತಾರೀಕು ಈ ಒಂದು ಅನ್ನದಾಸೋಹ ಕಾರ್ಯಕ್ರಮವನ್ನು ಇದಕ್ಕೆ ಮುಂಚೆ ಒಂದ್ಸಲಿ ಗುರುಗಳು ಹೇಳಿದ್ರು, ವಿಡಿಯೋ ನೋಡಿದ್ದೆ ನಾನು. ಆ ಟೈಮಲ್ಲಿ ಬರೋಕ್ಕಾಗಿದ್ದಿಲ್ಲ, ಇದು ಸೇರ್ಬೇಕಂತ ಬರಬೇಕು ಅಂತ ಆಸೆ ಇತ್ತು, ಆದರೆ ಟೈಮ್ ಆಗಿರಲಿಲ್ಲ ಆ ಟೈಮಲ್ಲಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಒಳ್ಳೆ ರೀತಿ ಎಲ್ಲ ನಡೀತಾ ಇದೆ ಈ ಒಂದು ಕಾರ್ಯಕ್ರಮ. ಇದೇ ರೀತಿ ಭಗವಂತ ನಿಮಗೆಲ್ಲರಿಗೂ ಎಲ್ಲರಿಗೂ ನಮಗೆಲ್ಲರಿಗೂ ಒಳ್ಳೆ ರೀತಿ ಶಕ್ತಿ ಆಶೀರ್ವಾದ ಮಾಡಿ ಈ ನಮ್ಮ ರುದ್ರಾಕ್ಷ ಫೌಂಡೇಶನ್ ವತಿಯಿಂದ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಲಿ ಅಂತ ಕೇಳಿಕೊಂಡು, ಈ ಒಂದು ಸಂದರ್ಭದಲ್ಲಿ ನನಗೆ ಬರಮಾಡಿಕೊಂಡು ಈ ಒಂದು ನಿಮ್ಮೆಲ್ಲರ ನಡುವೆ ಇರಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ರುದ್ರಾಕ್ಷ ಫೌಂಡೇಶನ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜಯಪ್ರಕಾಶ್ ಗುರೂಜಿಯವರಿಗೂ ಹಾಗೂ ನಿಮಗೆಲ್ಲರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದ.
ಇಷ್ಟೊಂದು ಚೆನ್ನಾಗಿ ನಡೀತಾ ಇದೆ, ಇಷ್ಟೊಂದು ಇಷ್ಟೊಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದಾರೆ ಅಂತ ನನಗೆ ಇವತ್ತು ಹೇಳ್ತಾ ಇದ್ದಿದ್ದು. ಖಂಡಿತ ಇದನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ಪಾಲ್ಗೊಂಡು ನಮ್ಮದು ಒಂದು ಏನೋ ಒಂದು ಅಳಿಲು ಸೇವೆನ ಖಂಡಿತ ಈ ರುದ್ರಾಕ್ಷ ರುದ್ರಾಕ್ಷಕ್ಕೆ ನಾವು ಸಮರ್ಪಣೆ ಮಾಡ್ತೇವೆ. ಆ, ಮತ್ತೆ ಈ ಎಷ್ಟು ಮಹಿಳಾ ಮನೆ ಮನೆಯಿಂದ ಆಚೆ ಬರೋದು ಕಷ್ಟ, ಅಂಥದ್ರಲ್ಲಿ ಮಹಿಳೆಯರೇ ನಿಂತು ಈ ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬ ಸಂತೋಷಕರವಾದ ವಿಷಯ. ಆ, ಮನೇಲಿ ಇಷ್ಟು ಪ್ರೋತ್ಸಾಹ ಕೊಟ್ಟು ಆಯ್ತು ಹೋಗಿ ಮಾಡಿ ಅಂತ ಎಲ್ಲರೂ ಹೇಳಿ ಇವರೆಲ್ಲ ಆಚೆ ಬಂದು ಇದ್ರಲ್ಲಿ ನಮ್ಮನ್ನು ಸೇರಿಸ್ಕೊಂಡು ಈ ಕಾರ್ಯಕ್ರಮನ ಇಷ್ಟು ಚೆನ್ನಾಗಿ ಮಾಡ್ತಾ ಇರೋದು ತುಂಬಾ ಖುಷಿ ಅನಿಸ್ತಿದೆ. ಈ ಸಮಾರಂಭಕ್ಕೆ ನಾನು ಪಾಲ್ಗೊಂಡಿದ್ದಕ್ಕೆ ತುಂಬಾ ಕರೆದಿದ್ದಕ್ಕೆ ತುಂಬಾ ಋಣಿಯಾಗಿರ್ತೀನಿ. ನನ್ನ ಸ್ನೇಹಿತೆ ಸವಿತಾ ಅವರಿಗೆ ಧನ್ಯವಾದ ಅರ್ಪಿಸ್ತೀನಿ, ಯಾಕೆಂದ್ರೆ ಅವರೇ ನನಗೆ ಇದ್ರ ಬಗ್ಗೆ ಹೇಳಿದ್ದು. ಆ, ಹಂಗಾಗಿ ನನ್ನ ಹೃದಯಪೂರ್ವಕ ಧನ್ಯವಾದ.
ಅಂತ ಹಾರೈಸ್ತಾರೆ. ಇದು ನಮಗೂ ಸಹ ಶ್ರೇಯಸ್ಸು. ಅವ್ರಿಗೂ ಒಂದು ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಅವರ ಶಕ್ತಿ ಕೊಡೋಂಥ ಒಂದು ಕಾರ್ಯಕ್ರಮವನ್ನು ನೀವೆಲ್ಲ ಹಮ್ಮಿಕೊಂಡಿದ್ದೀರ. ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಗಲಿ ಅಂತ ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಒಂದೆರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಗೆಲ್ರಿಗೂ ಸಹ ಧನ್ಯವಾದಗಳನ್ನು.
ಸರ್, ಒಂಚೂರು ಈ ಕಡೆ ನೋಡಿ, ಹಂಗೆ ಹಂಗೆ ಇಟ್ಕೊಳ್ಳಿ.
ಸ್ವಲ್ಪ ಈ ಕಡೆ ದಾರಿ ಬಿಡಿ ಅವ್ರಿಗೆ.
ಅಲ್ಲ, ನೀವೇ ಮುಂದೆ ಹೋಗ್ಬಿಟ್ರೆ.
ಭಗವಂತನ ಸಾನ್ನಿಧ್ಯಕ್ಕೆ ಹತ್ರ ಆಗ್ತೀವಿ. ಹುಂಡಿ ಕಾಸಾಕಿ ಬೇರೆ ರೀತಿ ಆಡಂಬರದಲ್ಲಿ ತೋರಿಸ್ಕೊಳ್ಳೋದ್ಕಿಂತ ಹಸಿದವರ ಹೊಟ್ಟೆ ತುಂಬಿಸಿ ನೀವು ಭಗವಂತನ ಸಾನ್ನಿಧ್ಯಕ್ಕೆ ಹತ್ರ ಆಗ್ತೀರಾ. ಅನ್ನನ ವೇಸ್ಟ್ ಮಾಡಬೇಡಿ. ನಿಮ್ಮನ್ನ ನೀವು ಸಮರ್ಪಣೆ ಅಂದ್ರೆ ನೂರು ಅರ್ಥ ಇರುತ್ತೆ. ಅದರಲ್ಲಿ ಅನ್ನದಾಸೋಹ ಬಹಳ ಮುಖ್ಯ. ಅದನ್ನ ಮಾಡಿ ಅದನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ಕೊಟ್ಟಂತ ವಿಜಯ್ ಕುಮಾರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಒಂದು ವೇದಿಕೆಗೆ ಸೇರಿಕೊಂಡು ಕೈ ಜೋಡಿಸೋಣ ಅಂತ ಸೇರಿದ್ದೀನಿ.
ಯಾವತ್ತೂ ಕೈ ಬಿಡಬಾರ್ದು. ಏಕೆಂದರೆ ನಾನು ಒಂದು ಎಕ್ಸ್ ಆರ್ಮಿ ಹೆಂಡತಿಯಾಗಿ ನಾನು ಏನು ಕೆಲಸ.
ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಗೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುವ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಅಣ್ಣನು ನೀಡಿದ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ಗಾನದ ಸುಮೆಯನ್ನು ಹರಿಸಿರುವ ಗಾಯಕರೇ ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಶಿವ ನಮಃ ಪಾರ್ವತಿ ಪದೇ.